ಏನ ರವಿ, ಏನು ಯೋಚನೆ ಮಾಡ್ತಾಯಿದ್ಯಾ?
ಮಗ, ಒಂದು ಡೌಟು.
ಹೌದಾ? ತುಂಬ ಡೀಪಾಗಿ ಥಿಂಕ್ ಮಾಡ್ತಾಯಿದ್ದೆ, ಡೌಟ್ಗೆ ಕ್ಲಾರಿಟಿ ಸಿಗಲಿಲ್ವಾ?
ಏನಿಲ್ಲ ದೀಪು, ನಮ್ಮ ಬೆವರಲ್ಲಿ ಉಪ್ಪು ಹಾಕ್ತವ್ರು ಯಾರು ಅನ್ನೋದೇ ಡೌಟು.
ಥೋ ನನ್ನ ಮಗನೇ, ಯಾರು ಒಳ್ಳೆ ಡೌಟ್ಗಳು ಕೇಳೋ ಅಂತಂದರೆ ಕೆಲ್ಸಕ್ಕೆ ಬಾರ್ದಿರೋ ಡೌಟ್ಗಳೆಲ್ಲ ಕೇಳ್ತೀಯ. ಅದು ಹೆಂಗೋ ಬರ್ತವೆ ನಿನ್ನ ತಲೆಗೆ ಇಂಥ ಡೌಟ್ಗಳು. ಯಪ್ಪ, ಇಂಥ ತೇಜಸ್ವಿ ಹೋಗಿದ್ದಾರಪ್ಪ ನಮ್ಮ ದೇಶದಲ್ಲಿ.
ಹಂಗಲ್ಲ ಮಗ, ನಾನು ರೋಡಲ್ಲಿ ಬರ್ಬೇಕಾರೆ ತಳ್ಳೋ ಗಾಡೀಲಿ ಒಂದು ಸೇಬೆಕಾಯಿ ತಗೊಂಡೆ ಮಗ. ಅದಕ್ಕೆ ಕುಯ್ದ್ಬಿಟ್ಟು ಉಪ್ಪು ಖಾರ ಹಾಕು ಅಂತಂದೆ. ಅವನು ಉಪ್ಪು ಖಾರ ಏನಿಲ್ಲ, ಉಪ್ಪು ಬೇಕಾದ್ರೆ ನೀನು ಕೈನ ನೆಕ್ಕೊಂಬಿಡು, ಆ ಒಳ್ಳೆ ಟೇಸ್ಟ್ ಬರ್ತದೆ ಅಂತ ಅಂದ. ನಾನು ಅಂದ್ಕೊಂಡೆ, ಎಲ್ಲ ನನ್ನ ಮಗ ಹಿಂಗಂತಲ್ಲ ನೋಡೇ ಬಿಡೋಣ ಅಂದ್ಬಿಟ್ಟು ನಾನು ಹಂಗೆ ಮಾಡಿದೆ ಮಗ. ಒಳ್ಳೆ ಟೇಸ್ಟ್ ಇತ್ತು ಕಣೋ. ಅವನು ಉಪ್ಪು ಹಾಕ್ತೀನಿ ಸೇಬೆಕಾಯಿ ಮಾಡ್ತಾನೆ ಕಣೋ.
ಲವ್, ಅವನು ಯಾವನ ತಳ್ಳೋ ಗಾಡಿನ ಹೇಳ್ದ, ಇವನು ಮಾಡ್ದ. ನಿನ್ನ ಕೈಯೇ ಉಪ್ಪುಪ್ಪಿಲ್ಲ ಅಂದರೆ ಏನು ಮಾಡ್ತಿದ್ದೆ?
ಅವನದೇ ನೆಕ್ತಿದ್ದೆ, ಯಾಕಂದರೆ ಅವನೇ ತಾನೇ ಹೇಳಿದ್ದು. ಅದಕ್ಕೆ ಅವನ ಮುಂದೆನೇ ಹೋಗಿ ಅವನ್ನೇ ನೆಕ್ಬಿಟ್ಟು ಡೌಟ್ ಕ್ಲಿಯರ್ ಮಾಡ್ಕೊತಿದ್ದೆ.
ಥೋ ಯಪ್ಪ, ಅಧ್ವಾನ ಅಂದರೆ ಅಧ್ವಾನ ಕಣ ನೀನು. ಚಿಪ್ಪಲ್ಲಿ ಮುತ್ತಿದ್ದಂಗೆ ಇರ್ತೀಯ ಅಂತಂದರೆ ಇವನು ಯಾವನ ಮುತ್ತಲ್ಲಿ ಮುತ್ತು ಹುಡ್ಕೊ ನನ್ನ ಮಗ ಕಣ ನೀನು.
ಓ ದೀಪು, ನನ್ನಂಥ ಫ್ರೆಂಡ್ಸ್ ಯಾಕೆ ಪುಣ್ಯ ಮಾಡಿರ್ಬೇಕು ಕಣೋ.
ಹ್ಞೂ ಕಣ ಹೇಳಪ್ಪ, ಸರಿಯಾಗೇ ಮಾಡಿರ್ಬೇಕು ನಿನ್ನಂತಂದು ಸಿಗಬೇಕು ಅಂದರೆ. ಸರಿ, ಡಾಕು ಎಲ್ಲೋದ ನೋಡ್ದ? ಅವ್ರ ಮನೇಲಿ ಹುಡುಕ್ತಾಯಿದ್ರು.
ಡಾಕುನ ಇಲ್ಲೇ ಎಲ್ಲ ಪೋಟ್ಕತಾ ಇರ್ತಾನೆ. ಅದೋ ಬತ್ತಾನ ನೋಡಲ್ಲಿ, ಕೇಳ್ತಾ ಇದ್ದಂಗೆ ಬತ್ತಾನ ನೋಡು.
ಎಷ್ಟು ಪುಟ್ಕೊಂಬಿಟ್ಟವನು, ಹಿಂಗೆ ಅಲ್ಲಾಡ್ಕೊಂಬತ್ತಾನಲ್ಲೋ.
ಅದು ಅವನಲ್ಲಿರೋದು ಮತ್ತು ಮಗ, ಹಂಗೆ ತೇಲಾಡಿಸ್ತಾ ಐತೆ.
ಡಾಕು ಅವರು ಬರಬೇಕು. ಏನು ಗಮ್ ಅಂತ ಇದ್ದೀರಾ? ಯಾವುದೋ ಪರ್ಫ್ಯೂಮ್ ಬ್ರ್ಯಾಂಡು?
ಓಹೋ, ಸೂರ್ಯಚಂದ್ರ ಒಟ್ಟಿಗೆ ಇದ್ದೀರಾ?
ಹ್ಞೂ ಡಾಕು, ಬಾ, ನೀನು ನಮ್ಮ ಜೊತೆ ಸೇರ್ಕೊಂಡು ಸ್ಟಾರ್ ಆಗು.
ಆಲ್ರೆಡಿ ಸೂರ್ಯನೇ ನಮ್ಮ ರಂಗಿ ಅಷ್ಟು ಕೆಂಪು ಮಾಡಾನೆ, ಸಾಕು ನಮ್ಗೆ, ನಾವು ಬ್ರೈಟ್ ಆಗಿರ್ತೀವಿ.
ಏನು ಮಾಡೋಣಪ್ಪ, ಯಾವಾಗಲೂ ನಿಂತರ ಮತ್ತಲ್ಲೇ ಇರೋಕ್ಕಾಯ್ತದ? ನಾವು ಕೆಲಸ ಕೆಲಸ ಹುಡಿಕೋಬೇಕಲ್ಲ.
ಮತ್ತಲ್ಲಿರಕೋ ಗತ್ತಬೇಕು ಗೊತ್ತಾ? ಅದು ಸರಿ, ನಿಮ್ಗೊಂದು ಐಡಿಯಾ ಕೊಡ್ತೀನಿ, ಕೆಲಸ ಮಾಡಕ್ಕೆ ಮಾಡ್ತೀರಾ?
ಮೊದಲು ಐಡಿಯಾ ಹೇಳು, ಮಾಡೋದು ಬಿಡೋದು ಆಮೇಲೆ ಯೋಚನೆ ಮಾಡೋಣ.
ಏನಿಲ್ಲ, ಸಿಂಪಲ್ಲು. ಬನ್ನು ಬ್ರೆಡ್ಡು ಇದ್ರೆ ಸಾಕು, ನೀವು ಟಾಪ ಬರ್ತೀರಾ. ಒಂದು ಶೋರೂಮ್ ಓಪನ್ ಮಾಡಿ, ಬನ್ನಲ್ಲಿ ಮಾಡೋ ಅಂತ ಎಲ್ಲದನ್ನೂ ಮಾಡಿ. ಬನ್ನು ಬಟ್ರು ಜಾಮು, ಬನ್ನು ಗುಲ್ಕನ್ನು, ಸ್ಯಾಂಡ್ವಿಚ್ಚು ಎಲ್ಲ ಮಾಡಿ. ವಾಲ್ಪೇಪರ್ ಹಾಕ್ಸಿ ನೋಡಿ, ಜನ ಹೆಂಗ್ ಗೊತ್ತಾರೆ, ಕ್ಲಿಕ್ ಆಗ್ಬಿಡ್ತದೆ.
ಓಹೋ ಹೋ ಹೋ, ಇವನೇನು ಟಾಟಾ ಅಂಬಾನಿ ರೇಂಜಿಗೆ ಬಿಲ್ಡಪ್ ಕೊಡ್ತಾವನೇ. ಒಂದು ಬನ್ನು ಬ್ರೆಡ್ ಇಡೋಕ್ಕೆ ಒಂದು ಕಾಕ ಅಂಗಡಿ ಮಡಿಕೊಂಡ್ರೆ ಸಾಕು. ನೀನು ಹೇಳೋ ರೇಂಜಿಗೆ ಇಟ್ಬಿಟ್ಟೆ ನಾವು ಮನೆ ಮಠ ಮಾರ್ಕೊಂಡು ಹೋಗ್ಬಿಡ್ಬೇಕು.
ಲೋ, ನನ್ನ ಐಡಿಯಾನ ಸಿಲ್ಲಿಯಾಗಿ ತಗೋಬೇಡ. ಕೆಲಸ ಚಿಕ್ಕದಿರ್ಬೋದು, ಆಲೋಚನೆ ದೊಡ್ಡದಾಗಿರ್ಬೇಕು ಅಷ್ಟೇ. ಯಾಕಪ್ಪ, ಪಿಜ್ಜಾ ಹಟ್ಟು, ಮ್ಯಾಕ್ಡೊನಾಲು, ಡೊಮಿನೋಸು, ಬರ್ಗರ್ ಕಿಂಗು ಇವ್ರದ್ದೆಲ್ಲ ಬಂಡವಾಳ ಬನ್ನಿ. ಬನ್ನಿಂದಾನೇ ಅವರೆಲ್ಲ ದೊಡ್ಡ ದೊಡ್ಡ ಶೋರೂಮ್ ಮಾಡಿ ನಮ್ಮನ್ನೆಲ್ಲ ಬಕ್ರಾ ಮಾಡ್ತಾ ಇರೋದು. ಅವ್ರು ಮಾಡ್ತಾರೆ, ನಮ್ಮ ಕೈಲಾಗಲ್ವಾ?
ಏನೋ ಮಗ, ಡಾಕು ಹಿಂಗೆ ಕೌಂಟ್ರ್ ಕೊಟ್ಬಿಟ್ಟ? ನಾನೇನೋ ಅನ್ಕೊಂಡಿದ್ನಲ್ಲೋ.
ಮಗ, ಯಾವುದೇ ಒಬ್ಬ ವ್ಯಕ್ತಿನ ಅಂಡರ್ ಆಯಿಂಟ್ಮೆಂಟ್ ಮಾಡಬಾರ್ದು ಮಗ. ಥೂ ಅಲ್ಲ, ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಮಗ. ಪರಿಸ್ಥಿತಿಗಳಿಗೆ ಸಿಕ್ಕಿ ಅವ್ರು ಆ ಥರ ಆಗಿರ್ತಾರೆ ಅಷ್ಟೇ. ಒಬ್ಬ ಭಿಕ್ಷುಕನಿಂದಲೂ ನಾವು ಕಲಿಯೋದು ಇದ್ದೇ ಇರ್ತದೆ. ಯಾಕಪ್ಪ, ರಾಮಾಯಣ ಮಹಾಭಾರತದಲ್ಲಿ ಋಷಿಮುನಿಗಳು, ಸಾಧು ಸಂತರು, ಮಹರ್ಷಿಗಳೆಲ್ಲ ಇದ್ರೂ ವನವಾಸಕ್ಕೆ ಹೋಗಲೇಬೇಕಾಯಿತು. ಅವ್ರ ಕೈಯಿಂದನೂ ತಪ್ಸೋಕ್ಕಾಗಲಿಲ್ಲ. ಆ ಥರ ಪರಿಸ್ಥಿತಿಗಳು ಅವ್ರನ್ನೇ ಬಿಟ್ಟಿಲ್ಲ ಅಂದರೆ ಇನ್ನು ನಮ್ಮಂಥ ಸಾಮಾನ್ಯ ಜನಗಳನ್ನ ಬಿಡ್ತ ಬಿಡುತ್ತ ಮಗ?
ಹೌದು ಮಗ, ದೀಪು ಸರಿಯಾಗಿ ಹೇಳ್ದ. ಕೆಲವೊಮ್ಮೆ ಔಟ್ ಆಫ್ ಸೆಲ್ಫ್ ಕಂಟ್ರೋಲ್ ಆಗ್ಬಿಡುತ್ತೆ. ವಿಧಿ, ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಲೇಬೇಕು.
ಏನಿಬ್ರು ನನ್ನ ಹಾಕೊಂಡು ಲೈಫ್ ಜರ್ನಿ ಬಗ್ಗೆ ಸ್ಪೀಚ್ ಕೊಡ್ತಾ ಇದ್ದೀರಾ? ಅವನ ಚಸ್ಕ, ನಿನ್ನ ಮಸ್ಕ, ಸೆಂಟ್ರಲ್ ನಾನು ಟಿಂಗ್ ಟಿಂಗ್ ಟಿಡಿಂಗ್ ಅಲ್ಲ. ಆದರೂ ಸ್ವೀಟ್ ಆ್ಯಂಡ್ ಸಾಲ್ಟಿಯಾಗೆ ಇತ್ತು ಬಿಡು. ನಿಮ್ಮಿಬ್ಬರು ಹಾಕೊಂಬಿಟ್ಟು ಸರಾಜ ಸಾರ್ವಜನಿಕರ ಹಿತಾಸಕ್ತಿಗೆ ಅಂತ ಅಂದ್ಬಿಟ್ಟು ಕೋಚಿಂಗು ಟೀಚಿಂಗು ಎಲ್ಲ ಕೊಡ್ಬೋದು. ಚೆನ್ನಾಗೇ ಸ್ಪೀಚ್ ಮಾಡ್ತೀರಾ.